ಮಾವ ವರ್ತೂರು ಬಗ್ಗೆ ಮಾಡಿದ್ದ ಆರೋಪ ಏನಾಗಿತ್ತು? ಎರಡು ಸಾವಿರದ ಇಪ್ಪತ್ತು ರಲ್ಲಿ ಅದ್ದೂರಿಯಾಗಿ ಎಸ್ ಜಯಶ್ರೀ ಎನ್ನುವವರ ಜೊತೆ ವರ್ತೂರು ಸಂತೋಷ್ ಅವರಿಗೆ ಮದುವೆ ಆಗಿದೆ. ಈ ಬಗ್ಗೆ ಜಯಶ್ರೀ ತಂದೆ ಸೋಮನಾಥ್ ಅವರು ಮಗಳ ಮದುವೆಯ ಆಲ್ಬಮ್ನು ಮಾಧ್ಯಮದ ಮುಂದೆ ತೋರಿಸುತ್ತಾ, ವರ್ತೂರು ಸಂತೋಷ್ಗೆ ನನ್ನ ಮಗಳ ಜೊತೆ ಮದುವೆಯಾಗಿದೆ. ಇದಕ್ಕೆ ನಾನು, ಅವನ ಕುಟುಂಬಸ್ಥರು ಸಾಕ್ಷಿಯಾಗಿದ್ದೇವೆ. ನನ್ನ ಮಗಳ ಕುತ್ತಿಗೆ ಕುಯ್ಯಲು ಚಾಕು ತಗೊಂಡಿದ್ದನು. ಆಗ ನನ್ನ ಮಗಳು ಗರ್ಭಿಣಿ ಆಗಿದ್ದಳು. ಅವನು ಡ್ರಗ್ಸ್ ವ್ಯಸನಿ. ನಿತ್ಯ ಮದ್ಯಪಾನ ಮಾಡಿ ಬಂದು ನನ್ನ ಮಗಳಿಗೆ ಹೊಡೆಯುತ್ತಿದ್ದ. ನನ್ನ ಮಗಳು ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾಳೆ. ಎರಡು ವರ್ಷವಾದರೂ ಅವನು ಮಗಳನ್ನು ನೋಡಲು ಬಂದಿಲ್ಲ ಎಂದು ಆರೋಪ ಮಾಡಿದ್ದರು. ವರ್ತೂರು ಕುಟುಂಬಸ್ಥರು ಏನು ಹೇಳಿದ್ದರು? ವರ್ತೂರು ಸಂತೋಷ್ ಅವನ ಮಾವನ ಮನೆಯಲ್ಲಿ ಇರಬೇಕಂತೆ. ತಾಯಿಯನ್ನು ಮನೆಯಲ್ಲಿ ಬಿಟ್ಟು ಅವನು ಅಲ್ಲಿ ಹೋಗಿರಬೇಕು ಅಂತ ಹೇಳ್ತಿದ್ದರು. ಅದರಿಂದಲೇ ಸಂಸಾರದಲ್ಲಿ ಸಮಸ್ಯೆ ಆಗಿತ್ತು. ಇಷ್ಟು ವರ್ಷ ಸುಮ್ಮನಿದ್ದು ಈಗ ಬಂದಿದ್ದಾರೆ ಅಂದ್ರೆ ಇದು ಕುತಂತ್ರವೇ? ವರ್ತೂರು ಸಂತೋಷ್ ಮದ್ಯ ವ್ಯಸನಿಯೂ ಅಲ್ಲ, ಡ್ರಗ್ಸ್ ತಗೊಳ್ಳಲ್ಲ. ಆ ರೀತಿ ಮಾಡಿದ್ದಿದ್ದರೆ ಅವನು ಜನರನ್ನು ಸಂಪಾದನೆ ಮಾಡುತ್ತಿರಲಿಲ್ಲ. ಸಂತೋಷ್ ಪತ್ನಿಯನ್ನು ತವರು ಮನೆಯವರೇ ಕರೆದುಕೊಂಡು ಹೋಗಿದ್ದರು. ಮಗು ಆಗಿದೆ ಅಂತ ಸೋಮನಾಥ್ ಮನೆಯವರು ನಮಗೆ ಹೇಳಲೇ ಇಲ್ಲ. ಆಸ್ಪತ್ರೆಯಲ್ಲಿ ಅಳಿಯ ಫಾರಿನ್ಗೆ ಹೋಗಿದ್ದಾನೆ ಅಂತ ಸಹಿ ಹಾಕಿದ್ದಾರೆ ಎಂದು ವರ್ತೂರು ಸಂತೋಷ್ ಅತ್ತೆ ಪ್ರಿಯಾಂಕಾ ಅವರು ಸ್ಪಷ್ಟನೆ ನೀಡಿದ್ದರು. ಈ ಮದುವೆಯಲ್ಲಿ ಸಂತೋಷವರ ಯಾವ ತಪ್ಪು ಕೂಡ ಕಾಣುವುದಿಲ್ಲ. ಸಂತೋಷ ಅವರು ಬಹಳ ಒಳ್ಳೆಯ ವ್ಯಕ್ತಿಯಾಗಿದ್ದಾರೆ. ಯಾವಾಗಲೂ ಬೇರೆಯವರಿಗೂ ಸಹ ಒಳ್ಳೆಯದನ್ನೇ ಬಯಸುವ ಒಬ್ಬ ಒಳ್ಳೆಯ ವ್ಯಕ್ತಿ. ಯಾವಾಗಲೂ ಹಸುಗಳ ಬಗ್ಗೆ ಮತ್ತು ತಮ್ಮ ಸ್ನೇಹಿತರ ಬಗ್ಗೆ ಮಾತನಾಡಿಕೊಳ್ಳುತ್ತಾರೆ ಮತ್ತು ಅವರ ಸ್ನೇಹ ಸಂಬಂಧ ಹೇಗಿದೆ ಎಂದು ನೀವು ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ತುಕಾಲಿ ಸಂತೋಷ ಅವರ ಜೊತೆ ನೋಡಿದ್ದೀರಾ. ಗೆಳೆಯರೇ, ನಿಮ್ಮ ಪ್ರಕಾರ ಅವರ ಹೆಂಡತಿಯಿಂದ ತಪ್ಪಾಗಿದೆ ಅಥವಾ ಸಂತೋಷ್ ಅವರಿಂದ ತಪ್ಪಾಗಿದೆ? ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋಗೆ ಲೈಕ್ ಮತ್ತು ಶೇರ್ ಮಾಡಿ ನಮಗೆ ಸಪೋರ್ಟ್ ಮಾಡಿ.